Dboss ಅವರ ದೊಡ್ಡ ಅಭಿಮಾನಿ.
ಓಕೆ.
ಮೂರ್ ದಿವಸದಿಂದ ಪಿಕ್ಚರ್ ನೋಡ್ಕೊಬೇಕಂತ ಇದ್ದೆ, ಆಗ್ತಾ ಇರ್ಲಿಲ್ಲ. Because ನಾವು ಊರ್ಗ್ ಹೋಗಿದ್ವಿ, ಧರ್ಮಸ್ಥಳ ಸುಬ್ರಹ್ಮಣ್ಯ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಂಡ್ ಬಂದಿದೀವಿ.
ಸರ್, ಇಲ್ಲಿ ಇಲ್ಲಿ ಹಾಂ ಕ್ಯಾಮ್ರಾ.
Dboss Dboss ಮೂವಿ ನೂರ್ ದಿವಸ ಆಚರಣೆ ಆಗ್ಲಿ ಅನ್ಬಿಟ್ಟು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಂಡು ಇವತ್ತು ಬಂದಿದ್ದೀನಿ. ಇವತ್ತು ಸಹಿತ ಬ್ಲಾಕ್ ಅಲ್ಲಿ ಟಿಕೆಟ್ ತಗೊಂಡು ಹೋಗ್ತಾ ಇದ್ದೀನಿ ಮೂವಿ ನೋಡಕ್ಕೆ.
ಓಕೆ.
ಜೈ Dboss! ಒಂದೇ ಒಂದು ಹೇಳ್ಬೇಕಂತ ಇಷ್ಟಪಡ್ತಾ ಇದ್ದೀನಿ,
ಅಣ್ಣ, ಒಂದೇ ನಿಮಿಷ, ಒಂದೇ ನಿಮಿಷ. ಹಾಂ ಹಾಂ
ಮೂವಿ ಬಗ್ಗೆ ನೆಗೆಟಿವ್ ಕಮೆಂಟ್ಸ್ ಮಾಡ್ತಾರಲ್ಲ ಅಂತ ಜನಕ್ಕೆ ಹೇಳ್ತಾ ಇದ್ದೀನಿ, ನಿಮ್ ನಿಮ್ ಫೋಟೋ ಹಾಕೊಂಡು ಬೇಕಾದ್ರೆ ಕಮೆಂಟ್ಸ್ ಮಾಡಿ. ಬೇರೆ ಹೀರೋಗಳ ಫೋಟೋ ಹಾಕೊಂಡು, ಪ್ಲಸ್ ಯಾವ್ದೋ ಮಗು ಫೋಟೋ ಹಾಕೊಂಡು, ಇಲ್ಲ ಬೇರೆಯವ್ರ ಫೋಟೋ ಹಾಕೊಂಡು ನೆಗೆಟಿವ್ ಕಮೆಂಟ್ಸ್ ಮಾಡೋದನ್ನ ಕಡಿಮೆ ಮಾಡಿ. ಅದರಿಂದ ನಿಮ್ಗೆ ಕೆಟ್ಟಿದೆ ಹೊರತು ಬೇರೆ ಯಾರಿಗೂ ಕೆಟ್ಟದಾಗಲ್ಲ. ಇದನ್ನ ನಾನು ತುಂಬಾ ಅಬ್ಸರ್ವ್ ಮಾಡಿದ್ದೀನಿ.
ಓಕೆ
ನಾನು ಆ ಕಮೆಂಟ್ ಮಾಡೋರ್ಗೆ ಹೇಳಿದ್ದೀನಿ, ಈ ತರ ನಿಮ್ ಫೋಟೋ ಹಾಕೊಂಡು ಮಾಡಿಬೇಕು ಅಂದ್ರೆ ಬೇರೆ ಹೀರೋಗಳ ಫೋಟೋ ಆಗ್ಲಿ, ಇಲ್ಲ ಬೇರೆ ನಿಮ್ ಫ್ಯಾಮಿಲಿ ಮೆಂಬರ್ ಫೋಟೋ ಆಗ್ಲಿ ಹಾಕೊಂಡು ನೆಗೆಟಿವ್ ಕಮೆಂಟ್ ಮಾಡೋದನ್ನ ಕಡಿಮೆ ಮಾಡಿ.
ಓಕೆ
ಅಷ್ಟ್ ಹೇಳಕ್ ಮಾತ್ರ ಇಷ್ಟಪಡ್ತೀನಿ. ಜೈ Dboss!
ಓಕೆ ಓಕೆ ಹ್ಞೂ
ಅಭಿಮಾನಿ. ಇವತ್ತು ಫಿಲಮ್ ಹೊಂಟಿದ್ವಿ ಸರ್. ರೈತರ ಬಗ್ಗೆ, ಕೂಲಿ ಬಗ್ಗೆ ಚೆನ್ನಾಗಿ ಮಾಡಿದ್ರು ಅಂತ ಹೇಳಿದ್ರು. ಈ ತರ ಇನ್ನೊಂದು ಇನ್ನೂ ಹತ್ತು ಫಿಲಮ್ ಬರ್ಬೇಕಂತ ನಾನು ಬೇಡಿಕಂತೀನಿ ಸರ್.
ಹ್ಞೂ ಹ್ಞೂ ಓಕೆ, ಇದು ಫಸ್ಟ್ ಸಲ ನೋಡ್ತಿದ್ದೀರಾ, ಎಷ್ಟನೇ ಸಲ ನೋಡ್ತಾ ಇರೋದು?
ನೋಡಿಲ್ಲ ಸರ್, ಇವಾಗ ಬಂದಿದ್ವಿ
ಇವಾಗಲೇ ಬಂದಿರೋದು.
ಸರ್. ಇಲ್ಲಿ ಸುಮ್ಮನೆ ಬಂದಿ ಸರ್.
ಎಲ್ಲಿಂದ?
ಸುಮ್ಮನೆ ಸುಮ್ಮನೆ
ಸುಮ್ನಳ್ಳಿ. ಓಕೆ, ಈಗ ಟಿಕೆಟ್ ಸಿಕ್ಕಿದೆ, ಖುಷಿ ಆಗ್ತಿದ್ಯಾ?
ಖುಷಿ ಆಗ್ತದೆ ಸರ್.
ಓಕೆ
ಹೌದು ಸರ್.
ಓಕೆ, ಆಯ್ತು bus, thank you, thank you. ಹಾ, ಎಷ್ಟನೇ ಸಲ ನೋಡ್ತಿದ್ದೀರಾ ಪಿಕ್ಚರ್ನ?
ಏ ಯಾಕಂದ್ರೆ
ಸರ್ ಬಾಸ್ ನಮ್ಮದು ಮೂರನೇ ಸಾರಿ ಮೂರನೇ ಸಾರಿ ಯಜಮಾನ ಯಜಮಾನ ನಂತರ
ಮೂರನೇ ಸಲ. ಹಾ. ಹ್ಞೂ ಹಾ ಹಾ
ಯಜಮಾನ ಯಜಮಾನ ನಂತರ ಈ ಪಿಕ್ಚರ್ ಬಂದಿರೋದು ಉತ್ತಮ ಅತ್ಯುತ್ತಮ.
ಓಕೆ ಓಕೆ ಹ್ಞೂ
ಯಜಮಾನ ಫಿಲಮ್ಮು ಬಂದಿತ್ತು, ಅದಾದ ನಂತರ ಈ ಫಿಲಮ್ ಬಂದಿದೆ, ಉತ್ತಮ ಅತ್ಯುತ್ತಮ.
ಓಕೆ ಹಾ
ಇದೇ ಥರ ದರ್ಶನ್ ಸಾರು ಇದೇ ಥರ ಫಿಲಮ್ ಮಾಡಲಿ, ಇದೇ ಥರ ಮಾಡಬೇಕು.
ಓಕೆ ಹ್ಞೂ ಹಾಂ.
ನಾನು ಬಿಟ್ಟು ನಾನು ಬೇರೆ ಏನು ಏನು ಹೇಳಕ್.
ಸ್ವಲ್ಪ ಹಿಂದಕ್ಕೆ ಹೋಗಿ.
ಜನ ದರ್ಶನ್ಗೆ, ಜನ ದರ್ಶನ್ಗೆ
ಜೈ Dboss. ದರ್ಶನ್ ಅವ್ರ ಫಿಲಮ್ ಖಂಡಿತ ಎಲ್ಲಾರು ನೋಡ್ಬೇಕು. ದರ್ಶನ್ ಅವ್ರ ಫಿಲಮ್ ಅಲ್ಲಿ ನಮ್ಮ ಕನ್ನಡ ಕನ್ನಡದಕ್ಕೆ ಕಣ್ಮಣಿ ಅವರು. ದರ್ಶನ್ ಅವರಿಂದ ಅವ್ರು ಮಾಲಾಶ್ರೀ ಮಗಳು ಕೂಡ ಇವಾಗ ಆಕ್ಟ್ ಮಾಡ್ತಾ ಇದ್ದಾರೆ. ಮಾಲಾಶ್ರೀ ಫ್ಯಾನ್ಸ್ಗಳು ನಾವೆಲ್ಲ, ಅದೇ ತರ ಮಗಳು ಫ್ಯಾನ್ಸ್ ಎಲ್ಲಾರು ಕನ್ನಡ ಫಿಲಮ್ನೇ ನೋಡ್ಬೇಕು, ಕನ್ನಡನ ಉಳಿಸ್ಬೇಕು, ಕನ್ನಡನ ಬೆಳೆಸ್ಬೇಕು.
ನೋಡಿ.